ವಾಹನ ಬರಬೇಕಾದ್ರೆ ಹೆಚ್ಚಿನ ಪೊಲೀಸ್ ಬರ್ಲಿಕ್ಕೂ ತಡೆಗಟ್ಟಿ ರಸ್ತೆ ಮಧ್ಯದಲ್ಲಿ DCP ವಾಹನ ಹೋರಾಟದ ವಿಡಿಯೋ ಇದೆ. DCP ವಾಹನ.
ಆ ಕಡೆ ಇಡಿ, ಬಲಗೈಲಿ ಇಡಿ.
2015ರಲ್ಲಿ ರಾಜು ಮರ್ಡರ್ ಕೇಸ್ ಆದಾಗಲೂ ಕೂಡ ಇದೇ ಕ್ಯಾತ್ಮಾರ್ನಹಳ್ಳಿಯಿಂದ ರೇಣುಕಾದೇವಿ ಬ್ಲಾಕ್ ಹತ್ರ ನಾವು ಅದರ ಅಂತ್ಯ ಸಂಸ್ಕಾರಕ್ಕೆ ತೆಗೆದುಕೊಂಡು ಹೋದಾಗ ಆವಾಗಲೂ ಕೂಡ ಪೊಲೀಸ್ ಕಮಿಷನರು, DCP ಅವರು, ಅದ್ರ ಜೊತೆಗೆ ಆಗ ರೂರಲ್ SP ಆಗಿದ್ದಂಥ ಅಭಿನವ್ ಖರೆ ಇದ್ದರು. ಅವರ ಜೀಪ್ ಮೇಲೇ ಕೂಡ ಆಕ್ರಮಣ ಆಗಿತ್ತು. ಅಭಿನವ್ ಖರೆ ಅವರು ಜೀಪಿಂದ ಕೆಳಗಡೆ ಹಿಡಿದು ಗಾಳಿಯಲ್ಲಿ ಗುಂಡು ಹಾರಿಸಿ ಅಲ್ಲಿರುವಂಥ ಪುಂಡ್ರನ್ನ ಚದರಿಸಬೇಕಾದಂಥ ಪರಿಸ್ಥಿತಿ 2015ರಲ್ಲೂ ಕೂಡ ಸ್ಥಾಪನೆ ಆಗಿತ್ತು. BJP ಸರ್ಕಾರ 2019 ಜುಲೈ ನಂತರ ಬಂತು. 2023ರವರೆಗೂ ಯಾವ ಘಟನೆ ಸಂಭವಿಸಲಿಲ್ಲ. ಸಿದ್ದರಾಮಯ್ಯನವರು ಬಂದಾದ ಕೂಡಲೇ ಮತ್ತೆ Udayagiri ಯಲ್ಲಿ ಈ ಘಟನೆ ಸಂಭವಿಸ್ತವೆ ಅಂತಂದರೆ ಈ ಎಲ್ಲ ಕೃತ್ಯಗಳಿಗೂ ಶ್ರೀರಕ್ಷೆಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ.
ಸರ್, ಈಗ KJಹಳ್ಳಿಲೂ ಕೂಡ ಇವ್ರು ಕಲ್ತೂರ್ತಾರೆ, ಹುಬ್ಳಿಯ ಗಲಾಟೆಗಳಲ್ಲೂ ಕಲ್ತೂರುವಂಥದ್ದೇ ಈ ಒಂದು ಮನಸ್ಥಿತಿನ ಅಂತ.
ನೋಡಿ, ಇವರಿಗೆ ಇವ್ರ ಧರ್ಮದಲ್ಲೇ ಕಲ್ಲೋಡಿ ಅಂತ ಒಂದು ಸಂಸ್ಕೃತಿ ಇದೆ. ಹಾಗಾಗಿ ಎಲ್ಲೇ ಕಲ್ಲು ಬಿಸಾಡಿದ್ರು ಕೂಡ ಇವರು ಭಾಗಿಯಾಗೇ ಇರ್ತಾರೆ, ಇವರ ಕೃತ್ಯನೇ ಇರುತ್ತೆ. ಅದನ್ನು ಪೊಲೀಸ್ ಇಲಾಖೆ ಅಂದರೆ ಕಾನೂನು ರಕ್ಷಣೆ ಮಾಡುವಂಥ ಪೊಲೀಸ್ ಇಲಾಖೆ ಮೇಲೆ, ಅವರ ಸ್ಟೇಷನ್ ಮೇಲೆ ಆಕ್ರಮಣವನ್ನು ಮಾಡ್ತಾರೆ ಅಂತ ಹೇಳಿದರೆ ಇವತ್ತು ಇವರಿಗೆ ಯಾರ ಭಯನೂ ಕೂಡ ಇಲ್ಲ. ಇವರನ್ನು ರಕ್ಷಣೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಇದ್ದಾರೆ ಅಂತಲೇ ಅವ್ರಿಗೆ ಖಚಿತವಾಗಿ ಗೊತ್ತಿದೆ. ಹಾಗಾಗಿ ಕಾನೂನನ್ನು ರಕ್ಷಣೆ ಮಾಡುವಂತಹ ಪೊಲೀಸರನ್ನೇ ಇವತ್ತು ಗುರಿಯಾಗಿಸಿಕೊಂಡಿದ್ದಾರೆ.
ಸರ್, ಪೊಲೀಸರನ್ನೇ ಪರಿಪರಿಯಾಗಿ ಹೇಳ್ತಾ ಇದ್ರು, FIR ಮಾಡಿದ್ದೇವೆ, ಆರೋಪಿಯನ್ನು ಅರೆಸ್ಟ್ ಮಾಡಿದ್ದೇವೆ ಅಂತ. ಅವರ ಧಾರ್ಮಿಕ ಮುಖಂಡರು ಹೇಳ್ತಿದ್ರು, ರಾಜಕೀಯ ಮುಖಂಡರು ಹೇಳ್ತಿದ್ರು ಸಹ ಕೇಳುವಂತಹ ಪರಿಸ್ಥಿತಿಯಲ್ಲಿ ಯುವಕರು ಇರಲಿಲ್ಲ. ಇಂಥ ಪರಿಸ್ಥಿತಿ ಮುಂದುವರೆದ್ರೆ ಏನಾಗ್ಬೋದು ಅಂತ.
ಒಂದು ಕೂಂಬಿಂಗ್ ಆಪರೇಷನ್ ಮಾಡಿ ಪೊಲೀಸ್ ಇಲಾಖೆಗೆ, ನಮ್ಮ ಕರ್ನಾಟಕದ ಪೊಲೀಸರಿಗೆ ಯಾರಿಂದಲೂ ಪಾಠ ಹೇಳಿಸ್ಕೊಳ್ಳೋ ಅಂತ ಅಗತ್ಯ ಇಲ್ಲ. ಅತ್ಯಂತ ಕಾರ್ಯದಕ್ಷ ಪೊಲೀಸ್ ಅಧಿಕಾರಿಗಳು ನಮ್ಮ ಮೈಸೂರಿನಲ್ಲೂ ಇದ್ದಾರೆ. ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಗೂ ಕೂಡ ಆ ಶಕ್ತಿ ಇದೆ. ಇಲ್ಲೇ ಮೈಸೂರಿನಲ್ಲಿ ಆ ಗ್ಯಾಂಗ್ ರೇಪ್ ಪ್ರಕರಣದಿಂದ ಹಿಡಿದು ಪ್ರತಿಯೊಂದು ಯಾವ ಪ್ರಕರಣ ಆದ್ರೂ ಕೂಡ ಅವರು ಅದನ್ನು ಪತ್ತೆ ಹಚ್ಚಿರುವಂಥ ಒಂದು ಕಾರ್ಯಕ್ಷಮತೆ ನಮ್ಮ Mysore ಪೊಲೀಸರಿಗಿದೆ. ಅವ್ರಿಗೊಂದು ಫ್ರೀ ಹ್ಯಾಂಡ್ ಕೊಡಿ, ಒಂದು ವಾರದೊಳಗಡೆ ಇಡೀ Udayagiri Policestation ಈ ವ್ಯಾಪ್ತಿನಲ್ಲಿರುವಂಥ ಅಷ್ಟು ಜನ ಪುಂಡ್ರನ್ನ ರಿಪೇರಿ ಮಾಡ್ತಾರೆ. ಸಿದ್ದರಾಮಯ್ಯನವರೇ, ನಿಮ್ಮ ಕೈಲಂತೂ ಆಗಲ್ಲ, ಪೊಲೀಸ್ ಇಲಾಖೆಗಾದ್ರೂ ಆ ಒಂದು ಅವಕಾಶನ ಮಾಡಿಕೊಡಿ.